ಕುಕ್ಕುಟೋದ್ಯಮಕ್ಕೆ ಶ್ರಾವಣ ಮಾಸದ ಬಿಸಿ. ಕೋಳಿಗಳ ಬೇಡಿಕೆ ಶೇ.50ರಷ್ಟು ಕುಸಿತ. ಎಷ್ಟಿದೆ ಚಿಕನ್ ಮಟನ್ ದರ? ಶ್ರಾವಣ ಮಾಸದ ಹಿನ್ನೆಲೆ ಕರ್ನಾಟಕದಲ್ಲಿ ಮಾಂಸದ ಕಡೆ ಜನ ತಲೆ ಹಾಕ್ತಾ ಇಲ್ಲ. ಹೀಗಾಗಿ ಕೋಳಿ ಸಾಕಾಣಿಕೆ ಸಾಕಷ್ಟು ಫೇಮಸ್ ಆಗಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕುಕ್ಕುಟೋದ್ಯಮಕ್ಕೆ ಭಾರಿ ಹೊಡೆತ ಬಿದ್ದಿದೆ. ಇದರಿಂದ ಉತ್ಪಾದನೆಯೂ ಕಡಿಮೆಯಾದ ಹಿನ್ನೆಲೆ ಸಾಕಣೆಕಾರರು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಆದ್ರೆ ಮೊಟ್ಟೆಗಳಿಗೆ ಬೇಡಿಕೆ ಮಾತ್ರ ಕಡಿಮೆ ಆಗಿಲ್ಲ ಅಂತ ಸಾಕಣೆಕಾರರು ಮಾಹಿತಿ ನೀಡಿದ್ದಾರೆ. ಮಟನ್ಗೂ ಬೇಡಿಕೆ ಕಡಿಮೆ ಆಗಿದೆ. ಶ್ರಾವಣ ಮಾಸದಲ್ಲಿ ಸಾಮಾನ್ಯವಾಗಿ ಮಾಂಸಾಹಾರ ಸೇವಿಸುವವರ ಪ್ರಮಾಣ ಬಹುತೇಕ ಕಡಿಮೆ. ಇದರಿಂದ ಕುಕ್ಕುಟೋದ್ಯಮಕ್ಕೆ ಸಾಕಷ್ಟು ಸಮಸ್ಯೆ ಎದುರಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕೋಳಿ ಸಾಕಾಣಿಕೆಗೆ ಪ್ರಸಿದ್ಧಿ ಪಡೆದುಕೊಂಡಿದೆ. ಈ ಹಿಂದೆ ಒಂದು ಜಿಲ್ಲೆ ಒಂದು ಉತ್ಪನ್ನದ ಅಡಿಯಲ್ಲಿ ಗ್ರಾಮಾಂತರಕ್ಕೆ ಕೋಳಿ ಫಾರ್ಮ್ ಉತ್ಪನ್ನಗಳನ್ನ ನೀಡಲಾಗಿತ್ತು. ಅದರಂತೆ ಜಿಲ್ಲೆಯಲ್ಲಿ 3000ಕ್ಕೂ ಹೆಚ್ಚು ಮಂದಿ ಕೋಳಿ ಫಾರ್ಮ್ಗಳ ಮೂಲಕ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ವಾರ 7 ಲಕ್ಷ ಕೆಜಿ ಕೋಳಿ ಮಾಂಸ ಉತ್ಪಾದನೆ ಮಾಡಲಾಗುತ್ತೆ. ಇದು ಬೇಡಿಕೆ ಅನುಸಾರ ಮಾರಾಟವಾಗ್ತಾ ಇತ್ತು. ಆದ್ರೆ ಸದ್ಯ ಶ್ರಾವಣ ಹಿನ್ನೆಲೆ ಬೇಡಿಕೆ ಶೇ.50ರಷ್ಟು ಕಡಿಮೆಯಾಗಿದೆ. ಉತ್ಪಾದನೆ ಪ್ರಮಾಣ ಕೂಡ ಕುಸಿತ ಕಂಡಿದೆ. ಆದ್ರೆ ಮೊಟ್ಟೆಗೆ ಬೇಡಿಕೆ ಇದ್ದು ಮಾರಾಟ ಜೋರಾಗಿದೆ. ಕೋವಿಡ್ ನಂತರದಲ್ಲಿ GST ಹಿನ್ನೆಲೆ ಅನ್ಯ ರಾಜ್ಯಗಳಿಗೆ ರವಾನೆ ಆಗ್ತಾ ಇದ್ದ ಕೋಳಿ ಪ್ರಮಾಣ ಕಡಿಮೆ ಆಗಿದೆ. ಇದು ಸಹ ಕೋಳಿಗಳ ಬೇಡಿಕೆ ಕುಸಿತಕ್ಕೆ ಕಾರಣವಾಗಿದೆ. ಕೋಳಿ ಮಾಂಸ ಉತ್ಪಾದನಾ ವೆಚ್ಚ ಹೆಚ್ಚಾಗಿದೆ. ಬೇಡಿಕೆಯೂ ಹೆಚ್ಚಾಗುವ ವಿಶ್ವಾಸದಲ್ಲೇ ಕೋಳಿ ಸಾಕಾಣಿಕೆ ಮಾಡುವವರು ಮುನ್ನಡೆದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಟ್ಟು 3000 ಮಂದಿ ಫಾರ್ಮ್ಗಳ ಮೂಲಕ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಹೊಸಕೋಟೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಪ್ರತಿ ಫಾರ್ಮ್ನಲ್ಲಿ ಸಾವಿರಾರು ಕೋಳಿಗಳ ಸಾಕಾಣಿಕೆ ಮಾಡಲಾಗುತ್ತೆ. ಪ್ರತಿ ಕೆಜಿ ಕೋಳಿ ಉತ್ಪಾದನೆಗೆ 90 ರೂಪಾಯಿಂದ 100 ರೂಪಾಯಿ ವೆಚ್ಚವಾಗಲಿದೆ. ಕೋಳಿಯ ಪ್ರಮುಖ ಆಹಾರವಾದ ಮೈಸ್ ಪ್ರತಿ ಕೆಜಿಗೆ 20ರಿಂದ 22 ರೂಪಾಯಿ ಇತ್ತು. ಆದ್ರೆ ಸದ್ಯ ಪ್ರತಿ ಕೆಜಿಗೆ 30 ರೂಪಾಯಿ ಏರಿಕೆಯಾಗಿದೆ. ಇದರಿಂದ ನಷ್ಟ ಅನುಭವಿಸುವಂತಾಗಿದೆ. ಶ್ರಾವಣದಲ್ಲಿ ಬೇಡಿಕೆ ಕಡಿಮೆ ಆಗಿರೋದ್ರಿಂದ ಉತ್ಪಾದನೆ ಕೂಡ ಕಡಿಮೆ ಆಗಿದೆ. ಶ್ರಾವಣದ ಹಿನ್ನೆಲೆ ಕೋಳಿಗಳ ದರ ಕುಸಿದಿದೆ. ಸದ್ಯ ರಿಟೇಲ್ನಲ್ಲೂ ಕೋಳಿ ದರ 125 ರೂಪಾಯಿ ಇದ್ದು ಪ್ರತಿ ಕೆಜಿ ಮಾಂಸದ ದರ 185 ರೂಪಾಯಿ ಎಷ್ಟಿದೆ. ಮೊಟ್ಟೆ ದರ ಮಾತ್ರ ಸದ್ಯ ಕಡಿಮೆ ಆಗಿಲ್ಲ. ಫಾರ್ಮ್ಗಳಲ್ಲಿ ಒಂದು ಮೊಟ್ಟೆ 4ರಿಂದ 4.5 ರೂಪಾಯಿಗೆ ಮಾರಾಟವಾಗ್ತಾ ಇದೆ. ಹೋಲ್ಸೇಲ್ ದರದಲ್ಲಿ 6 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ರಫ್ತಿಗೂ ಅವಕಾಶ ಇದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದ್ದು ಕೋಳಿ ಮಾಂಸವನ್ನ ಸಂಸ್ಕರಿಸಿ ರಫ್ತು ಮಾಡಲು ಅವಕಾಶ ಇದೆ. ಈಗಾಗಲೇ ಕೆಲ ಸಂಸ್ಥೆಗಳು ಸಂಸ್ಕರಣೆ ಕಾರ್ಯವನ್ನ ಮಾಡ್ತಾ ಇವೆ. ಆದ್ರೆ ಸದ್ಯ ಅನ್ಯ ರಾಜ್ಯಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತು ಆಗ್ತಾ ಇಲ್ಲ. ಜಿಲ್ಲೆಯಲ್ಲಿ ವಾರಕ್ಕೆ 7 ಲಕ್ಷ ಕೆಜಿ ಕೋಳಿ ಮಾಂಸ ಉತ್ಪಾದನೆ ಆಗ್ತಾ ಇದೆ. 3000ಕ್ಕೂ ಹೆಚ್ಚು ಕೋಳಿ ಸಾಕಣೆದಾರರಿದ್ದಾರೆ. ಶ್ರಾವಣ ಹಿನ್ನೆಲೆ ಬೇಡಿಕೆಯಲ್ಲಿ ಶೇ.50ರಷ್ಟು ಕಡಿಮೆ ಆಗಿದೆ. ಕೋಳಿಯ ಆಹಾರ ಮೈಸ್ಗೆ ಪ್ರತಿ ಕೆಜಿಲಿ 8ರಿಂದ 10 ರೂಪಾಯಿವರೆಗೂ ಹೆಚ್ಚಳ ಆಗಿದೆ. ರಫ್ತು ಪ್ರಮಾಣದಲ್ಲೂ ಇಳಿಕೆಯಾಗಿದೆ. ಶ್ರಾವಣ ಮಾಸದ ಹಿನ್ನೆಲೆ ಕೋಳಿ ಮಾಂಸದ ಬೇಡಿಕೆ ಕಡಿಮೆ ಆಗಿದೆ. ಕೋಳಿ ದರ ಇಳಿಕೆಯಾಗಿದೆ. ಆದ್ರೆ ಮೊಟ್ಟೆ ದರದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಅಂತ ಕೋಳಿ ಸಾಕಾಣಿಕೆ ರೈತರು ಹೇಳಿದ್ದಾರೆ.